ತುಂಬ ಜನ ವಿಡಿಯೋ ಮಾಡಿದ್ದಾರೆ, ನಮ್ಮ ಧರ್ಮಸ್ಥಳ ಬಂದರೆ ಯಾವುದೇ ಕಾರಣಕ್ಕೂ ಈ ಒಂದು ಪ್ಲೇಸ್ನ ಸ್ಕಿಪ್ ಮಾಡೋಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು. ಅದು ಬಂದುಬಿಟ್ಟು Gadaikal ಅಥವಾ ನರಸಿಂಹಗುಡ್ಡ ಅಂತ ಹೇಳ್ಬಿಟ್ಟು. ಅಂಥದ್ದು ಏನು ಸ್ಪೆಷಲ್ ಇದೆ ಈ ಗಡೈಕಲ್ಲಲ್ಲಿ ನೋಡೋಣ ಬನ್ನಿ. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ದೂರದಲ್ಲಿ, ಕಾಣಿಸ್ತಾ ಇದೆಯಾ? ಅದೇ ಗಡೈಕಲ್ಲು ಫ್ರೆಂಡ್ಸ್. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಗಡೈಕಲ್ಲು. ಆದರೂ ನನ್ನ ತಲೆಯಲ್ಲಿ ಉಳ್ಕೊಂಡಿರೋ ಒಂದು ಕ್ವಶನ್ ಮಾರ್ಕ್ ಏನು ಅಂದರೆ, ಅಷ್ಟು ಹೈಟ್ ಇದೆಯಲ್ಲ ಗುರು, ಅದನ್ನ ಹೆಂಗ್ ಹತ್ತೋದು, ನಡ್ಕೊಂಡು ಹತ್ಬೇಕಾ? ರೋಡನ್ನು ನೋಡ್ತಾ ಇದ್ರೆ ಇದೇನು ಗಡೈಕಲ್ ರೋಡು ಇಲ್ಲ ಯಾವುದೋ ಕಲ್ಕೋರೆ ರೋಡೋ ಒಂದು ಗೊತ್ತಾಗ್ತಿಲ್ಲ. ನಮ್ಮದಿ ಕಲ್ಕೋರೆ ರೋಡ್ಗಳೆಲ್ಲ ಹಿಂಗೆ ಇರೋದು ಗುರು. ಅವರು ರೋಡ್ಗಳನ್ನು ಮಾಡಲ್ಲ. ಅಪ್ಪಿ ತಪ್ಪಿ ಮಾಡಿದ್ರು ಅಂದರೆ ಆ ಹೆವಿ ವೆಯ್ಟ್ ಇರೋ ಗಾಡಿಗಳು ಓಡಾಡಿ ಒಂದೇ ತಿಂಗಳಲ್ಲಿ ರೋಡ್ ಕಿತ್ತು ಊರು ಬಾಗ್ಲಾಗಿರತ್ತೆ, ಊರು ಬಾಗ್ಲಾಗಿರತ್ತೆ. ಸೊ ಅದಕ್ಕೋಸ್ಕರ ಈ ರೋಡ್ ನೋಡ್ತಾ ಇದ್ರೆ ನಂಗೆ ಅದೇ ಫೀಲ್ ಆಗ್ತಿದೆ. ಬಟ್ ದೂರದಲ್ಲಿ ಒಂದು ವಿಶೇಷತೆ ಕಾಣಿಸ್ತದೆ, ಅಲ್ಲಿ ನೋಡಿ ಕಾಣಿಸ್ತದೆ ಅನ್ಕೊತೀನಿ ನಿಮಗೆ ಕ್ಯಾಮ್ರಾದಲ್ಲಿ. ನೋಡೋಣ ಏನಾಗತ್ತಂತ. ಕಾಣಿಸ್ತಾ ಇದೆಯಾ? ಅದೇ ಗಡೈಕಲ್ ಬೆಟ್ಟ. ಹೆಂಗಿದೆ ಗುರು ಅದು ನೋಡೋಕ್ಕೆ, ಹಿಂಗೆ ಇಷ್ಟ ಹೈಟ್ ಕಾಣಿಸ್ತಾ ಇದೆಯಲ್ಲ, ಅದನ್ನ ಹೆಂಗೆ ಹತ್ತೋದು? ನನ್ನ ಪ್ರಕಾರ ಅದನ್ನ ಹತ್ತೋದಕ್ಕೆ ಒಂದಿನ, ಇಳಿಯೋದಕ್ಕೆ ಒಂದಿನ ಬೇಕೇನೋ. ಬಟ್ ಹೆಂಗೆ ಈ ಗೂಗಲ್ ಅಕ್ಕ ನಂಬ್ಕೊ ಬಂದರೆ ಇದೇ ಆಗೋದು ಗುರು ನಮ್ಮ ಹಣೆ ಬರ. ಥೂ, ಮತ್ತೆ 2 ಕಿಲೋಮೀಟ್ರ್ ಹಿಂದೆ ಹೋಗ್ಬೇಕಂತೆ. ಇದು ಯಾವ ರೋಡ್ ತೋರಿಸ್ತೀಯ, ಯಾವ ರೂಟ್ ತೋರಿಸ್ತಾ ಇದೆಯಲ್ಲೇ ಈ ಗೂಗಲ್ ಅಕ್ಕ?
ನೀನು ನನಗೆ ಅಕ್ಕ ಅನ್ನಬೇಡ.
ಥೂ, ನಿನ್ನನ್ನು ಸುಮ್ಮನೆ ವೇಸ್ಟು. ನಿನ್ನನ್ನು ನಂಬ್ಕೊಂಡು ಎಲ್ಲಾದರೂ ಹೋಗೋದಿದೆಯಲ್ಲ ಒಬ್ಬೊಬ್ಬರೇ, ಮುಗ್ದಂಗೆ ಕತೆ ಅಷ್ಟೇ. ಫೈನಲ್ ಡಿಸಿಷನ್. ಆ ಆಟೋದವರು ನನ್ನ ಹಿಂದೆ ಬನ್ನಿ ತೋರಿಸ್ತೀನಿ ಅಂದರು. ಅದು ಸಕ್ಸಸ್ ಆಗಿಲ್ಲ ಅಂದರೆ ಪಕ್ಕಾ ವಾಪಸ್ ಹೋಗ್ತೀನಿ ನಾನು ಸುಮ್ಮನೆ. ಆಗಲ್ಲ ಗುರು, ಎಷ್ಟು ಅಂತ ಓಡಾಡಲಿ ನಾನು. ಆಲ್ರೆಡಿ 3-4 ರೋಡಲ್ಲಿ ಹೋಗಿ ಬಂದೆ ವಾಪಸ್ಸು, ಎಲ್ಲೂ ಸಿಕ್ಕಿಲ್ಲ. ನೋಡೋಣ, ಇದು ಲಾಸ್ಟ್ ಟ್ರಯಸ್. ಫೈನಲಿ ಗಡೈಕಲ್ಲು ರೂಟ್ ಸಿಕ್ತು ಗುರು. ಗಡೈಕಲ್ ನರಸಿಂಹಗಡ ಸೈಪ್ರಸ್ ಶಾಲೆ ಮೇ ಬಿ ಇದೆ ಅನ್ಸುತ್ತೆ. ಹೆಂಗೆ ಹೋಗ್ಬೇಕು ಅಣ್ಣ? ಗಡೈಕಲ್ ಹೋಗತ್ತಲ್ಲ? ಓಕೆ ಓಕೆ ಅಣ್ಣ. ಇದು ಓಪನ್ ಇರತ್ತಲ್ಲ ಇವಾಗ? ಓಪನ್ ಇರತ್ತಲ್ಲ? ಸರಿ ಸರಿ ಅಣ್ಣ, ಓಕೆ. ನನ್ನ ಕಣ್ಣಿಗೆ ಹಿಂಗೆ ಫೀಲ್ ಆಗ್ತಿದೆಯೋ ಅಥವಾ ಅದು ರಿಯಲ್ ಆಗಿ ಆಗ್ತಾ ಇದೆಯೋ ಗೊತ್ತಿಲ್ಲ. ಅಲ್ಲಿ ನೋಡಿ, ಅಲ್ಲಿ ಹತ್ರ ಹೋದಂಗೂ ಆ ಬೆಟ್ಟ ಹಿಂದೆ ಹೋಗ್ತಾ ಇದೆ ಅದ್ರ ಪಾಡಿಗದು. ನಾವು ಎಷ್ಟು ಹತ್ರ ಹೋಗ್ತಿದೀವೋ ಅದು ವಾಪಸ್ ಹಿಂಗೆ ಹಿಂದೆ ಹೋಗ್ತಾ ಇರೋ ಫೀಲ್ ಆಗ್ತಿದೆ ನನಗಂತೂ, ಅಲ್ವಾ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಣ್ಣ? ಗಾಡಿ ಅಲ್ಲೇ ಪಾರ್ಕ್ ಮಾಡಬೇಕಾ? ಅಣ್ಣ ನಿದ್ದೆ ಮಾಡ್ತಿದ್ರಾ ಅಣ್ಣ? ಓಯ್ ಅಣ್ಣ, ಗಾಡಿ ಇಲ್ಲೇ ಪಾರ್ಕ್ ಮಾಡಬೇಕಾ?
ನಂಗೂ ಇಂಗ್ಲೀಷ್ ಬರ್ತದೆ, ಕೇಳಿದ್ದು ಅಲ್ಲಿ ರೋಡಲ್ಲೆಲ್ಲಾದರೂ ಪಾರ್ಕ್ ಮಾಡ್ಬೋದಾ ಅಥವಾ ಇಲ್ಲೇ ಮಾಡಬೇಕಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾಕೆ ಹಂಗೆ ನಿಗ್ರಾಡ್ತಿ. ಏನು ಜನ ಗುರು, ರೆಸ್ಪಾನ್ಸ್. ನಮ್ಮೂರಿಗೆ ಯಾರಾದರೂ ಬಂದುಬಿಟ್ಟು ಎಲ್ಲಾದರೂ ರೂಟ್ ಗೀಟ್ ಕೇಳಿದರೆ ಎಂಥ ಸಿಚುವೇಶನಲ್ಲೂ ನಿಲ್ಲಿಸಿ ಅಡ್ರೆಸ್ ಹೇಳ್ಕೊಡ್ತೀವಿ ಇವರೆಲ್ಲ.
ನೋಡು ಗುರು ಗಡೈಕಲ್ಲು, ಅಯ್ಯಪ್ಪ 70 to 80 degree ಹತ್ತಬೇಕು, ಬಿಡಲ್ಲ ಅಂದ. ಕಾಲಿಗೆ ಬೀಳೋದೊಂದು ಬಾಕಿ ಅಣ್ಣ. ಎಲ್ಲಿಂದ ನಾವು ಬಂದಿದ್ದೀವಿ ಬಿಡುವಂತೆ. 1 ಅವರ್ ಟೈಮ್ ಕೊಟ್ಟಿದ್ದಾನೆ, 3:30 4:30ಗೆ ಬರಬೇಕಂತೆ. ಆಗಲ್ಲ, ಆದರೂ ಓಡ್ತಾ ಇದ್ದೀನಿ. ಏನೋ ಪುಂಗದೆ, ನಾವು ಮಲೆನಾಡವರು, ದಿನ ಬೆಳಿಗ್ಗೆ ಮುಂಚೆ ಬೆಟ್ಟ ಗುಡ್ಡ ಹತ್ತಿ ಇಳಿದು ಗೊತ್ತು ಅಂತೇಳಿ. ಯಪ್ಪ 4 ಮೆಟ್ಲು ಹತ್ತಿಲ್ಲ, ಎಲ್ಲ ಆಗ್ತಾ ಇಲ್ಲ. ಅದರಲ್ಲಿ ಒಬ್ಬೊಬ್ಬರೇ ಬರೋಕೆ ಹೋಗ್ಬೇಡಿ, ಇಲ್ಲಿ ಬಂದರೆ ದೇವರಾಣೆ ಬಿಡಲ್ಲ. ನಾನೇನೋ ರಿಕ್ವೆಸ್ಟ್ ಮಾಡಿಕೊಂಡು ಅದು ಕಾಣಿಸ್ತಿದ್ಯಾ ಹಾಗೆ. ಸೀರಿಯಸ್ಲಿ ಫಸ್ಟ್ ಟೈಮ್ ಈ ಥರ ಟ್ರೆಕ್ಕಿಂಗ್ ಬರು. ಕೊಡ್ಜಾದ್ರೆ ಹತ್ತದಾಗಲೂ ಇಷ್ಟೆಲ್ಲ ಇದು ಸುಸ್ತಾಗಿಲ್ಲ. ಇದೇ ಫಸ್ಟ್ ಟೈಮ್ ಒಬ್ಬನೇ ಬೇರೆ ಬಂದಿದ್ದೀನಿ. ಆಗ್ತಾಯಿಲ್ಲ, ಆಗ್ತಾಯಿಲ್ಲ. ಟೈಮ್ ಇವಾಗ 3:30, 4:30ಗೆ ಅಲ್ಲಿ ಇರಬೇಕಂತೆ. ಆಗಲ್ಲ, ದೇವರಣೆ ಆಗಲ್ಲ, ಪಕ್ಕ ಹೊಡಿದೆ ನಾವು ಇವಾಗ. ನನಗೆ ಹೆಂಗಿದೆ ಅಂದರೆ ಫುಲ್ಲು 90 ಡಿಗ್ರಿ, ಇನ್ನು ಮೇಲೆ ಹೋದರೆ ಆಗಲ್ಲ. ಅವನ ಹತ್ರ ಹೇಳಿದೆ ನಾನು ಫುಲ್ ಅಂತ ನಾನು ಕಂಪ್ಲೀಟ್ ಮಾಡೋಕ್ಕೆ ಆಗದೆ ಇದ್ರು ಅರ್ಧಕ್ಕೆ ಬರ್ತೀನಿ ಅಂತ ಅಂದ್ಕೊಂಡು ಅರ್ಧ ಇರಲಿ 100 ಮೀಟ್ರ್ ಕೂಡ ಬಂದಿಲ್ಲ. ಅದೇನು ಕಷ್ಟ ಆಗಲ್ಲ ಅನ್ಕೊತೀನಿ. ಅಪ್ಪ ಮಾತಾಡೋದಕ್ಕೂ ಆಗ್ತಾಯಿಲ್ಲ. ಈ ಪ್ಲೇಸ್ ಕವರ್ ಮಾಡೋ ಟೆನ್ಷನ್, ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ. ಯಬ್ಬಾ ಬರ್ತಾ ಇದಾರೆ ನೋಡಿ ಅವರೆಲ್ಲ, ಯಾವಾಗ ಹೋದವರು ಏನೋ. ಹೇಗಿದೆ ಬ್ರೋ Gadaikal trekking?
Super ಇದೆ ಬ್ರೋ, ಸಾಕಾಗ್ತದೆ ಮಾತ್ರ.
1 ಅವರ್ ಟೈಮ್ ಕೊಟ್ಟಿದ್ದಾರೆ, ಹೋಗಿ ಬರ್ಬೋದಾ?
1 ಅವರ್ ಎಲ್ಲ ಆಗುದಿಲ್ಲ.
ಅಲ್ಲಿ ಹೋಗಿ ಬರ್ಲಿ
ಆಗೋದಿಲ್ವಾ?
ನಾವು 11:30ಗೆ ಸ್ಟಾರ್ಟ್ ಮಾಡಿ.
ಆಗುದಿಲ್ಲ ಬ್ರೋ.
11:30ಯಿಂದನಾ? ನಾನು 3:30 ಆಯಿತು, 4:30 to 5 PM ಬರಬೇಕಂತೆ.
11:30 ಅಲ್ಲ, 12.
ಇಲ್ಲ, ಚಾನ್ಸ್ ಇಲ್ಲ.
ಟ್ರೈ ಮಾಡ್ತೀನಿ. ಅದು ತಾನೇ ಟಾಪು.
ಹಾ, ಅದೇ ಅದೇ
ಅದೇ ತುಂಬಾ ಕಷ್ಟ.
ಓಕೆ
ಟ್ರೈ ಮಾಡಿ.
ಮೆಲ್ಲ.
ಓಕೆ ಬ್ರೋ,
ಅಲ್ಲಿ ಇದುಂಟು ಎಂತ ಮಂಕೀಸ್.
ಮಂಕೀಸ್ ಇದೆಯಾ?
ಹಾ, ಜನ ಇಲ್ಲ.
ಜನ ಇದ್ದಾರಾ ಮೇಲ್ಗಡೆ? ಇಲ್ವಾ?
ಇದು ಬೆಳಿಗ್ಗೆ.
ಸರಿ ಬ್ರೋ, ಸುಸ್ತಾಗಿದೆ ಓಡಿ.
ಬೆಳಿಗ್ಗೆ ಬೆಸ್ಟ್ ಟೈಮ್ ಬರ್ಲಿಕ್ಕೆ.
ಹೌದಾ? ನೆಕ್ಸ್ಟ್ ಟೈಮ್ ಬಂದಾಗ ಟ್ರೈ ಮಾಡ್ತೀನಿ.
ಎಲ್ಲಿಂದ?
ಶಿವಮೊಗ್ಗ. ನಿಮ್ಮದು? ಉಡುಪಿಯಾ? ಓಕೆ ಓಕೆ ಬ್ರೋ, thanks. ಅವನ ಹತ್ರ ಏನೇನೋ ಪುಂಗಿದೆ, ಮಲೆನಾಡವ್ರು ನಾವು, ಇದೆಲ್ಲ ಮ್ಯಾಟ್ರ್ ಆಗಲ್ಲ ಅಂತ ಅಂದ್ಕೊಂಡು ಸೀರಿಯಸ್ಲಿ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ದೇವರಣೆ ಹೇಳ್ತೀನಿ, ಬರೆದು ಕೊಡ್ತೀನಿ, ಹುಡುಗಿರು ಮಾತ್ರ ಯಾವುದೇ ಕಾರಣಕ್ಕೂ ಬರೋಕ್ಕೆ ಹೋಗಬೇಡಿ, ನಿಮ್ಮ ಕೈಲಿ ಆಗಲ್ಲ. ಮತ್ತು ಹುಡುಗರು ಬಂದರೆ ಒಂದು ಬೆಳಿಗ್ಗೆ 10 to 11 ಬನ್ನಿ. ಅವರೆಲ್ಲ 11:30 ಬಂದಿದ್ದಂತೆ, 3:30 ರಿಟರ್ನ್ ಹೋಗ್ತಾ ಇದ್ದಾರೆ. ಮಲೆನಾಡು ಹುಡುಗ ಹೆಂಗೆ ನೋಡಿ, 3:30ಗೆ ಬಂದಿದ್ದೀನಿ. ಅವನ ಅಜ್ಜಿ ಹೋಗೇ ಹೋಗ್ತೀನಿ. ಅಬ್ಬಾ, ಗಡೈಕಲ್ ಹೆಸರು ಕೇಳಿದರೆ ನೆಕ್ಸ್ಟ್ ಟೈಮ್ ಕಿವಿಲಿ ಪಕ್ಕಾ ಬ್ಲಡ್ಡು ಬರುತ್ತೆ ಅದು. ಫ್ರೆಂಡ್ಸ್, ಇದೆ ನೋಡಿ ಗಡೈಕಲ್. ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ತಿದೆ. ಆರಾಮ್ 90 ಡಿಗ್ರಿ. ಆಗಲ್ಲ, ಮೇ ಬಿ ರಿಟರ್ನ್ ಹೋಗೋಕ್ಕೂ ಆಗಲ್ಲ. ಏನು ಮಾಡಲಿ? ಇದು ಆ್ಯಕ್ಚುಲಿ ಮ್ಯಾಟ್ರ್ ಆಗೋದು 90 ಡಿಗ್ರಿ ಇದೆ. ಬೇರೆ ಲಿಫ್ಟು ಇಲ್ವಾ ಇಲ್ಲಿ? ಹೆಂಗಿದೆ ನೋಡು ಗುರು ಗಡೈಕಲ್, 90 ಡಿಗ್ರಿ ಲಂಬ ಕೋನ ಅಂತೀವಲ್ಲ ಅದೇ ಕಾಣಿಸ್ತಿದ್ಯಾ ಕೆಳಗಡೆ? ಗುರು ರೀಲ್ಸಲ್ಲೆಲ್ಲ ನೋಡಿರ್ತೀರಲ್ಲ, ಊರಾಚೆ ಸ್ವರ್ಗಾನೆ, ಕಾಡುತ್ತೆ, ಅಲ್ಲೋಡು ಸಂತೋಷ ಕೂಗುತ್ತೈತೆ, ಸ್ವರ್ಗ.
ಊರಾಚೆ ಸ್ವರ್ಗಾನೆ ಕಾಯುತ್ತೈತೆ, ಅಲ್ಲೋಡು ಸಂತೋಷ ಕಾಣುತ್ತೈತೆ.
ಗಡೈಕಲ್ ಬಂದರೆ ನೆಕ್ಸ್ಟ್ ಟೈಮ್ ಬಟ್ಟೆ ಹಾಕೊಬರ್ಬೇಡಿ, ಒಂಥರ ಓಪನ್ ಆಗಿ ಬಂದ್ಬಿಡಿ ಆಯಿತಾ. ಇವಾಗ ಮೇ ಬಿ ಅರ್ಧ ಬಂದಿದ್ದೀನಿ ಅನಿಸುತ್ತೆ, ಗೊತ್ತಿಲ್ಲ. ಇನ್ನು ಅರ್ಧ ಇದೆ, ಹೀಗಿದೆ, ಹಿಂಗೆ ಹತ್ಕೊಂಡು ಹೋಗ್ಬೇಕು. ಚೆನ್ನಾಗಿದೆ ಗುರು, ಯಾವುದೋ ಕೋಟೆ ಇದು. K19 Ranju Naveen friends, that is friends. ದೆವ್ವಾಲು ಭೂತಾಲು ನಾ ನಾ ಥೂ, ಅವರು ದೆವ್ವ ಗಿವ್ವ ಇದ್ರು ಬರ್ರೋ, ಹೊತ್ಕೊಂಡು ಹೋಗ್ರೋ ನನ್ನ.
ಓ
ಏನಿದು ಹುಲಿ ಗುಹೆ ಮಮ್ಮಿ, ಏನೋ ಸೌಂಡ್ ಬರ್ತಾ ಇದೆ.
ಭ್ರಮೆ.
ಮಂಗ ಒಂದ್ಸಲ ಕೂಗಿದ ಹೊಡೆತಕ್ಕೆ ದೆವ್ವನೇ ಕೂಗ್ದಂಗಾಯ್ತು ಗುರು. ಒಂಥರ ಬೆಕ್ಕು ಕೂಗ್ದಂಗೆ ಕೂಗ್ಬಿಡ್ಬೇಕಾ ಮ್ಯಾವ್ ಅಂತ ಹೇಳ್ಕೊಬಿಟ್ಟು. ಇಲ್ಲಿ ನೋಡಂಗೆ ಇಲ್ಲ, ಬರೀ ಕಹಾನಿಗಳೇ ಇದ್ದಾವೆ. ಅದು ಬಂದ್ಬಿಟ್ಟು ಒಂಥರ ಹುಲಿ ಗುಹೆ ಥರ ಇದೆ, ಹತ್ತಿರ ಹೋಗೋದಕ್ಕೇ ಭಯ ಆಗ್ತಿದೆ. ನೋಡಿ, ಯಾರ ಕಾಲದೋ ಗೊತ್ತಿಲ್ಲ, ಇಂಥ ಬೆಟ್ಟನ ಹಿಡಿದು ಇಲ್ಲಿ ಕಲ್ಲು ಹೊತ್ತು ಇದೆಲ್ಲ ಸುಟ್ಟಿಟ್ಗೆ ಅನ್ಸುತ್ತೆ. ಎಲ್ಲಿ ಸುಟ್ಕೊ ಬಂದ್ರೋ ಗೊತ್ತಿಲ್ಲ, ತಂದು ಕಟ್ಟಿದ್ದಾರೆ. ನೆಕ್ಸ್ಟ್ ಲೆವೆಲ್ ಇದೆ ಟ್ರೆಕ್ಕಿಂಗ್ ಮಾತ್ರ. ಗಡೈಕಲ್ ಮೇ ಬಿ ಇಲ್ಲಿಂದ ಸರೌಂಡಿಂಗು ಉಜಿರೆ ಇಡೀ ಸರೌಂಡಿಂಗ್ ಕಾಣಿಸುತ್ತೆ. ಅದೇನು ಎಲ್ಲಿ ನೋಡಿದ್ರು ಕಾಣಿಸುತ್ತೆ ಗುರು. ಆ ಕಡೆ ನೋಡಿ, ಫುಲ್ ಆ ಕಡೆನೂ ಕಾಣಿಸುತ್ತೆ. ಆ್ಯಕ್ಚುಲಿ ರಿಯಲ್ ಟ್ರೆಕ್ಕಿಂಗ್ ಮ್ಯಾಟ್ರ್ ಆಗೋದೇ ಇದು. ಇಲ್ಲಿ ಇಳಿಯುವಾಗ ಏನಿದೆಯಲ್ಲ, ಎಲ್ಲಾದರೂ ಮಿಸ್ಸಾಗಿ ರೋಲ್ ಆದರೆ ಸೀದಾ ಕೆಳಗಡೆನೇ ಹೋಗಿ ಹಿಡ್ಕೋಬೇಕು. ನೀರು ಅದು ಮಳೆಗಾಲದಲ್ಲಿ ನೀರು ಬರ್ತಾ ಇರತ್ತೆ ಇಲ್ಲಿ. ಆ್ಯಕ್ಚುಲಿ ಇವಾಗಲೂ ನೀರು ಬರ್ತದೆ ಲೈಟಾಗಿ, ಬಟ್ ಲೈಟಾಗಿದೆ, ಮಳೆಗಾಲ ಏನಿಲ್ಲ. ಅಲ್ಲೊಂದು ಹುಲಿ ಗುಹೆ ಅನ್ನಲ್ಲ, ಮೇ ಬಿ ಅಲ್ಲಿಂದ ಜಲ ಬರ್ತಾ ಇದೆ ಅನ್ಸುತ್ತೆ. ನೋಡು ಗುರು ಹೆಂಗಿದೆ, 90 ಡಿಗ್ರಿ ಸಾಗಿ ಕಾಲು ಸ್ಲಿಪ್ ಆದರೆ ಒಂಥರ ಕೌಂಚು ಬೀಳ್ತಾರೆ. ಬೀಳೋ ಸಾಯ್ಲಿ, ಕೆಳಗಡೆನೇ ಹೋಗಿ ಹಿಡ್ಕೋಬೇಕಾಗತ್ತೆ. ಮತ್ತೆ ಅನ್ಕೊಂತೀರಾ ಹುಡುಗಿರು ಯಾರಾದರೂ ಬಂದರೆ ಇಲ್ಲಿ ಹತ್ತೀವಿ ಅಂತ ಹೇಳ್ಕೊಬಿಟ್ಟು, ಅಸಾಧ್ಯ ಕಣ್ರಿ. ಹತ್ತುವಾಗ ಇಲ್ಲದೆ ಇರೋ ಆ ಎನರ್ಜಿ ಇಳಿಯುವಾಗ ಬಂದಿದೆ. ಗೊತ್ತಿಲ್ಲ ಎಲ್ಲಿಂದ ಬಂತು ಅಂತ ಹೇಳಿ. ಸೊ ಫೈನಲಿ ಹತ್ತಿದ್ದು ಆಯಿತು. ನನ್ನ ಗೋಲ್ಸ್, ನನ್ನ ಟಾರ್ಗೆಟ್, ಒಂದು ವರ್ಷದ ಕನಸು ಇವತ್ತಿಗೆ ಈಡೇರಿದ್ದು ಆಯಿತು. ಸೊ ವಾಪಸ್ ಇಳೀತಾ ಇದ್ದೀನಿ. Gadaikal trekking was completed today. Super, awesome, ತುಂಬ ಖುಷಿ ಆಗ್ತಿದೆ. ನೋಡಿ ಈ ಆ್ಯಂಗಲ್ ಕಾಣಿಸ್ತಾ ಇದೆಯಲ್ಲ, ಇದೇ ಆ್ಯಂಗಲ್ ನಾನು ಹೋಗಿರೋದು. ಅಲ್ಲಿ ಟಾಪಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅನ್ಸಲ್ಲ ಅಲ್ಲ ಅಲ್ಲಿಗೆ ಹೋಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು, ಬಟ್ ಖಂಡಿತ ಅಲ್ಲಿ ಹೋಗಿದ್ದೆ. ನೋಡಿ ಅವಾಗಿನ ಕಾಲದ ಕೋಟೆ ಇದು, ಪಿರಂಗಿಗಳೆಲ್ಲ ಇದ್ದು ಅಲ್ಲಿ ಮೇಲೆ. ಹೆಂಗಿದೆ ಅಂದರೆ ಗುರು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಟಾಪ್.
ಓಕೆ ಸರ್, ಹೋಗಿ ಬರ್ತೇನೆ.
ನನ್ನ ಅಜ್ಜಿ ಸೋಡಾ ಸರ್ಬತ್ ಅಂತೆ, ಸೋಡಾ ಸರ್ಬತ್ತು ಒಂದು ಹೆಲ್ಮೆಟ್ ಇಟ್ಕೊಳ್ಳೋಣ ಹೇಳಿದರೆ ಅವನ ಅಜ್ಜಿ ಹಂಗೆಲ್ಲ ಇಡೋಕ್ಕಾಗೋದಿಲ್ಲಪ್ಪ, ನಿನ್ನ ಗಾಡಿನೆಲ್ಲ ಇಟ್ಟೋಗು ಏನಾಗಲ್ಲ ಅಂತಂತಾನೆ. ಇವಾಗ ಬಂದರೆ ಏನು ಬೇಕು ಸರ್, ಸೋಡಾ ಶರ್ಬತ್ ಬೇಕಾ ನಮಗಿದೆಲ್ಲ, ಹೋಗು ಗುರು ನಾ ಮುಂದೆ ಎಲ್ಲಾದರೂ ಹೋಗಿ ಕುಡ್ಕೊತೀನಿ. ನಾನು ಕೇಳಿದೆ, ಅಣ್ಣ ಒಂಚೂರು ಹೆಲ್ಮೆಟ್ ಇಟ್ಕೊಳ್ಳೋಣ ಅಂತ ಹೇಳ್ಕೊಬಿಟ್ಟು, ಆಗಲ್ಲ ರೀ, ಅಲ್ಲಿ ಗಾಡಿಲೇ ಇಟ್ಟೋಗ್ರಿ, ಅದೆಲ್ಲ ನಮಗೆ ಇಟ್ಕೊಳ್ಳೋಕ್ಕಾಗಲ್ಲ ಅಂತಾನೆ. ನನಗಿನ್ನೆಷ್ಟು ಇರಬೇಕು, ತಿಗಾಗೊಬ್ಬ ಅಲ್ವಾ?